ಚರ್ಚೆ ಮಾಡೋಣ ಇಪ್ಪತ್ತ್ಮೂರನೇ ತಾರೀಕು ಕಳೀಲಿ ಈಗ ಶಾಸಕರ ಖರೀದಿ ಬಗ್ಗೆ ಈಗ ಮುಖ್ಯಮಂತ್ರಿಗಳು ಯಾತಕಿ ವಿಚಾರ ಇದು ಮಾಡಿದ್ದಾರೆ ಇಷ್ಟು ದಿವಸ ಏನು ಮಾಡ್ತಾಯಿದ್ರು ಯಾವಾಗಿಂದ ಶುರುವಾಯ್ತಿದ್ದು ಶುರುವಾಗಿದ್ದ ಆವಾಗಲಿಂದ ಅಂತ ಐವತ್ತಕ್ಕೂ ಹೆಚ್ಚಿನ ಶಾಸಕರುಗಳಿಗೆ ಐವತ್ತು ಕೋಟಿ ಇವತ್ತು ಆಫರ್ ಇತ್ತು ಅಂತಕ್ಕಂಥ ನೀನು ಹೇಳ್ತಾ ಇದ್ದಾರೆ ಬಹುಶಃ ಹಲವಾರು ಶಾಸಕರು ಬಹುಶಃ ಚನ್ನಗಿರಿಯವರು ಮಂಡ್ಯದವರೆಲ್ಲ ಒಂದು ವರ್ಷದಿಂದನೇ ಪಾರ್ಲಿಮೆಂಟ್ ಚುನಾವಣೆಗೆ ಮುಂಚೆನೇ ಅಟ್ಯಾಕ್ ಮಾಡ್ದಾಗಿತ್ತು ನಮಗೂ ಆಫರ್ ಇದೆ ನಮಗೂ ಆಫರ್ ಇದೆ ಅಂತೇಳಿ ಯಾರವರಿಗೆ ಆಫರ್ ಕೊಟ್ಟಿದ್ದು ಅಂತಕ್ಕಂಥದ್ದನ್ನು ಅವರು ಯಾತಕ್ಕೆ ಮುಖ್ಯಮಂತ್ರಿಗಳ ಗಮನಕ್ಕೆ ತರಲಿಲ್ಲ ಈಗ ಪಕ್ಕದ ಆಂಧ್ರ ಪ್ರದೇಶದಲ್ಲ ತೆಲಂಗಾಣದಲ್ಲಿ ಅರೆಸ್ಟೇ ಮಾಡಲಿಲ್ವಾ ಆ ರೀತಿಯ ಒಂದು ಘಟನೆ ಕೆಲವರು ಮಾಡಲಿಕ್ಕೆ ಹೋದಾಗ ಇಲ್ಲೇನು ಮಾಡಿದ್ರು ಇಷ್ಟೊಂದಿಲ್ಲ ಎಸ್ ಐ ಟಿ ಟಿ ಇದಕ್ಕೆ ಯಾಕೆ ಎಸ್ ಐ ಟಿ ಉಪಯೋಗ ಮಾಡಿಕೊಳ್ಳಲಿಲ್ಲ ಮಾತೆತ್ತೀರಿ ಎಸ್ ಐ ಟಿ ಅಂತೀರಿ ಯಾರಾದ್ರೂ ಹೇಳಿಕೆ ಕೊಟ್ಟರೆ ಎಸ್ ಐ ಟಿ ಅಂತೀರಿ ಯಾರಾದರೂ ಹುಡುಗರೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಯಾವನೂ ಮಾತಾಡೋದು ಹೇಳಿದ್ರೆ ಅವನೊಂದು ರಿಯಾಕ್ಟ್ ಮಾಡಿದರೆ ಬೆಳಗ್ಗೆ ಪೊಲೀಸ್ ಕಳಿಸಿ ಅರೆಸ್ಟ್ ಮಾಡಿಸ್ತೀರಿ ಈ ಮಟ್ಟಕ್ಕಿರೋರು ಬರೀ ಬಾಯ್ಲಿ ಹಾತಿಗೆ ಹೇಳ್ತಾ ಇದ್ದೀರಿ ಐವತ್ತು ಕೋಟಿ ಆಫರ್ ಇತ್ತು ಅಂತೇಳಿ ಯಾವ ಕಾರಣಕ್ಕೆ ಯಾವ ವಿಷಯ ಡೈವರ್ಟ್ ಮಾಡಲಿಕ್ಕೆ ಮಾಡ್ತಾ ಇದ್ದೀರಿ ನಾನು ಕೇಳ್ತಕ್ಕಂಥದ್ದು ಈಗ ಈ ಐವತ್ತು ಕೋಟಿ ಪ್ರಕರಣ ಒಂದು ಭಾಗ ಇರಲಿ ಇದನ್ನು ಈ ರೀತಿಯ ಒಂದು ವಾತಾವರಣ ನಿರ್ಮಾಣ ಯಾರು ಹೇಳಿ ಅವ್ರಿಗೆ ಗೊತ್ತಿಲ್ಲ ಯಾರು ಮಾಡಿದ್ರು ಅಂತ ಹೇಳಿ ಜೊತೆಲ್ಲ ಇಟ್ಕೊಂಡಿದ್ದೀರಿ ಈಗ ಚುನಾವಣೆ ನಡೆಸಿದ್ದೀರಿ ಇಪ್ಪತ್ತೆಂಟು ಜನ ಜೋಬಲ್ ಅವರೇ ಲಿಸ್ಟೇ ಇದೆ ನನ್ನ ಹತ್ರ ಮೂವತ್ತೆರಡು ಜನ ತಯಾರು ಮಾಡಿದ್ದೀನಿ ಹೇಳ್ತಾ ಇದ್ದೀರಲ್ಲ ಅವ್ರನ್ನ ಜೊತೇಲಿ ಇಟ್ಕೊಂಡಿದ್ದೀರಲ್ಲಪ್ಪ ಅವ್ರನ್ನ ಎಲ್ಲ ಮಾಹಿತಿ ಕೊಡ್ಬೋದು ಯಾರು ಐವತ್ತು ಕೋಟಿ ಆಫರ್ ಕೊಡೋದಕ್ಕೆ ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದರು ಅದರಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ರು ಜೊತೆ ಕೊಟ್ಟಿರ್ಬೋದು ಅಂತ ಅದಕ್ಕೆ ಹೇಳಿದ್ದು ತಗೊಂಬಿಡಿ ಮಾಹಿತಿನ ಯಾರ್ಯಾರು ಕೊಟ್ಟಿದ್ರು ಅಂತ ಇದೆಲ್ಲ ಈ ರೀತಿ ಮಾತಾಡಿದ್ರೆ ಏನೋ ತಲೆ ಕೆಟ್ಟಿದೆ ಅಂತಾರೆ ಅತಂತ್ರ ಅತಂತ್ರ ಈಗೇನು ಆಗೋಲ್ಲ ಅದಕ್ಕಿನ್ನೂ ಕಾಲ ಇದೆ ಈಗ ಅವರು ಬೇರೆ ಹೇಳ್ಬಿಟ್ಟವ್ರ ಯಾರಾದರೂ ನನ್ನನ್ನು ಮುಟ್ಟಿದ್ರೆ ಅದೇನೋ ಹಾಂ ಜನ ದಂಗೆ ಎದ್ದು ಬಿಡ್ತಾರೆ ಅಂತ ದಂಗೆ ಎದ್ದು ಬಿಡ್ತಾರೆ ಅಂತಲ್ಲ ದೇಶ ಲೂಟಿ ಆದರೂ ಪರವಾಗಿಲ್ಲ ಏನು ಬೇಕಾದರೂ ಮಾಡಿ ನಿಮ್ಮನ್ನು ಪೂ ಆರಾ ಆರಾಧಿಸ್ತಾರೆ ಅಲ್ವೇ ಏನು ಮಾಡಿದಿರಿ ಅಂತೇಳಿ ಆರಾಧಿಸ್ತಾರೆ ವಾಲ್ಮೀಕಿ ಹಗರಣದ ಎಂಬತ್ತೇಳು ಕೋಟಿ ದುಡ್ಡು ಲೂಟಿ ಹೊಡೆದಿದ್ದು ಇದಕ್ಕೆ ಆರಾಧಿಸ್ಬೇಕಾ ನಿಮ್ಮನ್ನ ನಿಮ್ಮನ್ನು ಉಡಬಾರ್ದಾ ಈಗ ಇಲ್ಲಿ ಅದು ಎಂಥದ್ದು ಕೋವಿಡ್ದ್ದು ತನಿಖೆ ಇದೆಯಲ್ಲ ನಿಮ್ಮ ಕೆಂಪಣ್ಣದಾಯೋದು ಇನ್ನೂ ಹಿಟ್ಟು ಗಂಟೆ ಪೂಜೆ ಮಾಡ್ತಾ ಇದ್ದೀರಾ ಕೆಂಪಣಾಯಕ ವರದಿ ಕೊಟ್ಟು ಎಷ್ಟು ವರ್ಷ ಆಯಿತು ಇನ್ನು ನಿಮ್ಮ ಸದನ್ ಸಮಿತಿ ಯಾವುದದು ನೈಸ್ದು ನಿಮ್ಮ ಕಾನೂನು ಸಚಿವರು ಸದನ್ ಸಮಿತಿಯಲ್ಲಿ ರಿಪೋರ್ಟ್ ಕೊಟ್ಟರು ಸಿ ಬಿ ಐಗೆ ಎನ್ಕ್ವೈರಿ ಕೊಡಿ ಇದನ್ನು ಕೊಡಬೇಕಿದು ಇಷ್ಟು ಹಣ ವಸೂಲಿ ಮಾಡಿ ಅಂತ ಹೇಳಿ ಕೊಟ್ಟು ಎಷ್ಟು ವರ್ಷ ನೀವು ಈ ರಾಜ್ಯ ಉಳ್ಸಾರಲ್ವೇ ನೀವು ಒಬ್ರೇ ನೀಬ್ರೇ ಉಳಿಸರು ಯಾರ ಯಾಕೆ ಉಳಿಸೋಕ್ಕಾಗಲ್ಲ ಚರ್ಚೆ ಮಾಡೋಣ ಇಪ್ಪತ್ತ್ಮೂರಕ್ಕೆ ರಿಸಲ್ಟ್ ಬರಲಿ ಆಮೇಲೆ ಮಾತಾಡೋಸಿಕ್ಯೂಷನ್ಗಳೆಲ್ಲವೂ ಕೂಡ ಎದುರಿಸೋಕೊಂದು ಅಸ್ತ್ರ ಇದೆಲ್ಲ ಏನೂ ಆಗೋದಿಲ್ಲ ಅಲ್ಟಿಮೇಟ್ಲಿ ಪೊಲೀಸ್ ಇಲಾಖೆ ಅಂತಕ್ಕಂಥದ್ದನ್ನು ಯಾವ ಮಟ್ಟಕ್ಕೆ ಇಟ್ಕೊಂಡಿದ್ದಾರೆ ನಾವು ನೋಡ್ತಾ ಇದ್ದೀವಿ ಹೇಳ್ತಾರೆ ಮಾತೇತ್ತಿದ್ದಾರೆ ಅದೇನೋ ಇ ಡಿ ಅಂತೆ ಸಿ ಬಿ ಐ ಅಂತೆ ಮತ್ತಿನ್ಯಾವುದೋ ಕೇಂದ್ರ ಸರ್ಕಾರ ಇವರ ವಿರೋಧ ಪಕ್ಷಗಳ ಮೇಲೆ ಕಾಂಗ್ರೆಸ್ ಪಕ್ಷದ ಮೇಲೆ ಅಟ್ಯಾಕ್ ಮಾಡ್ತಾರೆ ಅದು ಇಟ್ಕೊಂಡು ದುರುಪಯೋಗ ಅಂತಾರೆ ನೀವು ಮಾಡ್ತೀರದೇನರಪ್ಪ ನೀವೇನು ಮಾಡ್ತಾಯಿದ್ದೀರಿ ನಾನು ಒಬ್ಬ ರಾಷ್ಟ್ರಪತಿಗಳ ರಾಜ್ಯಪಾಲರನ್ನ ಅವರ ಕಚೇರಿನ ಸರ್ಚ್ ಮಾಡಲಿಕ್ಕೆ ಪರ್ಮಿಷನ್ ಕೊಡಿ ಅಂತ ಲೆಟ್ರ್ ಬಂದಂಥ ಅಧಿಕಾರಿ ಅವ್ರ ಬಗ್ಗೆ ರಾಷ್ಟ್ರ ರಾಜ್ಯಪಾಲರಿಗೆ ಅವಮಾನ ಆಗಿದ್ದ ಬಗ್ಗೆ ಚರ್ಚೆ ಮಾಡಿದ್ದು ನಾನು ನಾನು ನನ್ನ ಮೇಲೆ ತನಿಖೆ ಬಗ್ಗೆ ಚರ್ಚೆ ಮಾಡಿಲ್ಲ ನನ್ನ ಮೇಲೆ ಅದು ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ ಹದಿನೈದು ವರ್ಷದಿಂದ ಮಾಡ್ತಾನೆ ಇದ್ದೀರಿ ತನಿಖೆ ನನಗೇನು ಅದ್ರ ಬಗ್ಗೆ ಏನಿದೆ ಚಿಂತಿತ್ತು ಭಯ ಇಲ್ಲ ಅದನ್ನ ಇಟ್ಕೊಂಡಿನೂ ಪೂಜೆ ಮಾಡ್ಕೊಳ್ಳಿ ತನಿಖೆ ಮಾಡ್ಕೊಂಡು ಅದ್ರ ಮೇಲೂ ನನ್ನ ಮೇಲೆ ಕೇಸು ಇವರು ಚೀಫ್ ಸೆಕ್ರೆಟರಿಗೂ ಕಂಪ್ಲೇಂಟ್ ಕೊಡ್ತಾರೆ ಅಂದರೆ ನಮ್ಮ ವಿಶ್ವ ವಿರೋಧ ಪಕ್ಷದ ನನ್ನ ಶಾಸಕಾಂಗ ಪಕ್ಷದ ನಾಯಕರು ಅವ್ರ ಮೇಲೂ ಒಂದು ಎಫ್ ಐ ಆರು ನಿಖಿಲ್ ಕುಮಾರಸ್ವಾಮಿ ಮೇಲೆ ಹೇಳಿಕೆ ಕೊಟ್ಟರು ಅಂತ ಅವ್ರ ಮೇಲೆ ಒಂದು ಎಫ್ ಐ ಆರು ನಿಮ್ಮಗಳ ಮೇಲೆ ಎಷ್ಟು ಎಫ್ ಐ ಆರ್ ಆಗಬೇಕು ನಿಮ್ಮ ಸರ್ಕಾರದಲ್ಲಿ ಮಂತ್ರಿಗಳು ಹೇಳಿಕೆ ಹೇಳ್ಕೊಟ್ಟವ್ರಲ್ಲ ನಲ್ವತ್ತು ಪರ್ಸೆಂಟು ರೇಟ್ಗಳಾಗಿದಲ್ಲ ಅಧಿಕಾರಿಗಳಿಗೆ ಇಷ್ಟಿಷ್ಟೇ ರೇಟ್ ಫಿಕ್ಸ್ ಮಾಡ್ಕೊಂಡಿದ್ರು ಹಿಂದಿನ ಸರ್ಕಾರದಲ್ಲಿ ಅಂತ ಯಾವುದಾದ್ರು ಒಂದು ಪ್ರೂವ್ ಮಾಡಿದ್ದೀರಾ ದೊಡ್ಡ ಅಡ್ವರ್ಟೈಸ್ಮೆಂಟ್ ಹಾಕಿದಾರಲ್ಲ ಚುನಾವಣೆಯಲ್ಲಿ ಯಾವುದನ್ನು ಪ್ರೂವ್ ಮಾಡಿದ್ದೀರಿ ಸರ್ಕಾರ ಇಟ್ಕೊಂಡು ಏನು ಎರಡು ಮೂರು ನೋಡಿ ಇವತ್ತು ಬೆಳಗ್ಗೆ ನಾನು ಚಾಮುಂಡಿ ಬೆಟ್ಟಕ್ಕೂ ಪೂಜೆ ಮಾಡಿಸ್ಕೊಂಡ್ಬಂದಿರಾನು ಆ ವ್ಯಕ್ತಿ ಬಗ್ಗೆ ನನ್ನ ಹತ್ರ ಚರ್ಚೆ ಮಾಡಬೇಡಿ ಆ ವ್ಯಕ್ತಿ ಎಲ್ಲಿದ್ದ ಈಗ ಕೆಸರು ಅಂತ ಹಿಂದೆ ಹೇಳ್ಬಿಟ್ಟಿದ್ದೀನಿ ನನ್ನ ಜೀವನದ ಕರಾಳ ದಿನ ಆ ಒಂದು ಐದಾರು ಜನ ಇದ್ರಲ್ಲ ಅವರ ಸಂಬಂಧ ಬೆಳೆಸಿದ್ದು ನನ್ನ ಕರಾಳ ದಿನ ನನಗೆ ಅದು ಭಾಳ ಎಕ್ಸ್ಪೀರಿಯೆನ್ಸ್ ಆಯಿತು ಆ ದಿನಗಳು ಅದರಿಂದ ಈಗ ಸ್ವಲ್ಪ ಭಾಳ ಎಚ್ಚರಿಕೆಯಿಂದ ಇರ್ತಕ್ಕಂಥವ್ರು ಅವ್ರು ಎಲ್ಲಿದ್ದರು ಯಾವ ಥರ ಬಂದರು ಈಗ ಬೆಳೆದಿರ್ತಕ್ಕಂಥ ದುಡ್ಡಿನ ಮದ ಮಾತಾಡ್ತಾರೆ ದೇವೇಗೌಡರು ಕಾಂಧಾನ ಕೊಂಡ್ಕೊಳ್ತಕ್ಕಂಥವ್ರು ಪಾಪ ಯಾವ ಮಟ್ಟಿಗೆ ಬೆಳೆದಿರ್ಬೋದು ಲೆಕ್ಕಾಗಿ ಕಷ್ಟಪಟ್ಟು ಏನು ಬಸ್ ಓಡಿಸ್ಬಿಟ್ಟು ಸಂಪಾದನೆ ಮಾಡೋರ ದೇವೇಗೌಡರು ಕಾನ್ ಖರೀದಿ ಮಾಡೋಕ್ಕೆ ಇಲ್ಲಿ ಮುಸ್ಲಿಮ್ ಕಮ್ಯುನಿಟಿ ಅವರು ಏನೆಲ್ಲ ಚೆಂದ ಎತ್ಬಿಟ್ಟು ಇಲ್ಲೆಲ್ಲೋ ಟೈರ ಅಂಗಡಿಲಿ ಪೈರಂಗಡಿ ದುಡ್ಡು ಸಂಪಾದನೆ ಮಾಡಿ ದೇವೇಗೌಡರು ಕಂದನ್ ಕೂತ್ಕೊಂಡ್ಕತ್ತಾರ ಅದು ಹೋಗಲಿ ಯಾರಾದರೂ ಆ ಪದ ಬಳಕೆ ಮಾಡ್ತಕ್ಕಂಥದ್ದು ನಿಜನ ಮಾಡಕ್ಕೆ ಸಾಧ್ಯವ ನಾನೊಂದು ಮಾತು ಹೇಳಿಬಿಟ್ರೆ ಅಸಯ್ಯ ನಾನು ಹೇಳಬಾರ್ದು ಸಾರ್ವಜನಿಕವಾಗಿ ನನಗೆ ಮೋಸ ಮಾಡಿದ ದಿವಸ ಯಾ ಅದು ಆ ಪದ ಬೇಡಾನಿಂದ ಹೇಳೋದು ನೀವು ಅವ್ರು ಏನು ಹೇಳಿದ್ದ ಅಂತ ಹೇಳಿ ಅದನ್ನು ನೆನ್ಕಳಕ್ಕೆ ಕೇಳಿ ಅಲ್ಲಾಗ ಹೋಯ್ತಾರಲ್ಲ ಅದೆಲ್ಲ ಮಕ್ಕಾಗೆ ಹೇಳಿದಲ್ಲ ಸಾವಿರಾರು ಬಾರಿ ನನಗೆ ಮೋಸ ಮಾಡಿದ ದಿವಸ ಅವ್ರು ಏನು ಮಾಡೋದಕ್ಕೆ ಕೆಲಸ ಅಂತೇಳಿ ಮಕ್ಕಾದಲ್ಲಿ ಕೂತ್ಕೊಂಡು ಯೋಚನೆ ಮಾಡೋಕೇಳಿ ಅವ್ರು ಹೇಳಿದ್ ಪದ ಅವ್ರು ಹೇಳಿದ ಪದ ನಾನು ನನಗೇನಾದರೂ ಮೋಸ ಮಾಡಿದ್ದಿನ ಅವರು ಏನು ಆಗ್ತಿ ಅದು ನಾನು ಮಾಡಿದಂಥದ್ದು ಅಂತಕ್ಕಂಥದ್ದನ್ನು ಸಾವಿರ ಬಾರಿ ಹೇಳೋರಲ್ಲ ಮಕ್ಕಾಗ ಹೋಯ್ತಾರಲ್ಲ ಮಕ್ಕದಲ್ಲಿ ಕೂತ್ಕೊಂಡು ಒಂದ್ಸಲ ಧ್ಯಾನ ಮಾಡೋಕ್ಕೇ ಸುರೇಶ್ ಎಲ್ಲಿ ಯಾವಾಗ ಎಡೆಯೇ ಇದುವರೆಗೂ ಈಗ ಬಂದಿರತಕ್ಕಂಥದ್ದು ಈ ಸಬ್ಜೆಕ್ಟು ಆಮೇಲೆ ಯಾರಾದರೂ ಯಾರಾದರೂ ಈ ಥರ ಮಾಡಕ್ಕೆ ಸಾಧ್ಯವ ಆ ಮಟ್ಟಕ್ಕೆ ನಾನು ಕುಳ್ಳ ಅಂದ್ಬಿಟ್ಟಂತೆ ಅವ್ರ ಕಲ್ಯಾಣ ಅಂದ್ಬಿಟ್ರಂತೆ ಎಲ್ಲಾದರೂ ಇದು ಈ ಪದಗಳು ಮಾಡಿದ ತಪ್ಪು ಆ ದುರಂಕಾರದಲ್ಲಿ ಊರಿಗೆ ಅದು ಒಬ್ಬರು ಏನಿದೆ ಗೊತ್ತಿದೆ ನನಗೆ ಕುಮಾರಸ್ವಾಮಿ ಮುಗಿದೋದಂತ ತಿಳ್ಕೊಂಡಿದ್ರು ರಾಜಕಾರಣ ಮುಗೀತು ಜನತ ಹೇಳೋದು ಕುಮಾರಸ್ವಾಮಿ ಅಂತ ಅಂತೇಳಿ ಯಾವಾಗ ಕುಮಾರಸ್ವಾಮಿ ಮತ್ತೆ ರಾಜಕಾರಣದಲ್ಲಿ ಮೇಲೆ ಬರ್ತಿದ್ದೇನೆ ಅಂತಕ್ಕಂಥದ್ದು ಶುರುವಾಯಿತು ಇವರು ಯಾರಿಗೂ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ ಕೇಳಿ ಅವ್ರನ್ನೇ ಕೇಳಿ ಯಾತಿಕ ಕೋಪ ಯಾತಿಕಾ ಕೋಪ ಯಾತಕ್ಕೆ ನಮ್ಮನ್ನು ಬಿಟ್ಟೋಗಿದ್ದವರು ಯಾವ ವಿಷಯಕ್ಕೆ ಬಿಟ್ಟೋದರು ಯಾವ್ದಕ್ಕೆ ಬಿಟ್ಟೋದರು ಅಂತ ಕೇಳಿ ಅವರೆಲ್ಲ ನಾಲ್ಕು ಜನನ ನನ್ನ ಮೇಲಿಗೆ ಅಟ್ಯಾಕ್ ಮಾಡ್ತಾರಲ್ಲ ಯಾತಿಗೆ ಬಿಟ್ಟೋದ್ರು ಅಂತೇಳಿ